ಹಲೋ ಗೆಳೆಯರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು 2013ರಲ್ಲಿ ನಡೆದಂತಹ UPSC mains Kannada ಪತ್ರಿಕೆ 2ನ್ನು ನೋಡೋಣ ಬನ್ನಿ. ಇಲ್ಲಿ ಕೆಲವೊಂದು ಪದ್ಯದ ಪ್ಯಾರವನ್ನು ನೀಡಲಾಗಿದೆ. 5 ಪ್ಯಾರಗಳಿವೆ. ಈ 5ಕ್ಕೂ ನಾವು ಭಾವಾರ್ಥವನ್ನು ಬರೆಯಬೇಕು. ಈಗ ನಾವು ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಸುಕುಮಾರ ಸ್ವಾಮಿಯ ಕಥೆಯಲ್ಲಿ ಭಾವವಳಿಗಳು ರೂಪಿಸುವ ಭೋಗ ಮತ್ತು ವೈರಾಗ್ಯದ ತೀವ್ರತೆಯ ಆಶಯವನ್ನು ಚರ್ಚಿಸಿ. ಕರ್ಣನ ಸಾವಿನ ಸಂದರ್ಭದಲ್ಲಿ ದುರ್ಯೋಧನನ ಪ್ರಲಾಪವನ್ನು ಕುಮಾರವ್ಯಾಸ ಚಿತ್ರಿಸಿರುವ ಬಗೆಯನ್ನು ವಿವರಿಸಿ. ನಂತರದ ಪ್ರಶ್ನೆ, ಭರತೇಶ ವೈಭವದ ನವರಾತ್ರಿ ಸಂಧಿಯ ವೈಶಿಷ್ಟ್ಯವನ್ನು ವಿವರಿಸಿ. ಮುಂದುವರೆದು ನೋಡುವುದಾದರೆ, ಕನಕದಾಸರ ಕೀರ್ತನೆಗಳಲ್ಲಿ ಕಂಡುಬರುವ ಭಕ್ತಿಯ ಸ್ವರೂಪವನ್ನು ಸೋದರಣವಾಗಿ ವಿಶ್ಲೇಷಿಸಿ. ಮುಂದುವರೆದಂತೆ ದುಶ್ಯಾಸನನ ವಧೆ ಪ್ರಸಂಗವು ಪಂಪ ಭಾರತದಲ್ಲಿ ಅಭಿವ್ಯಕ್ತಗೊಂಡ ಬಗೆಯನ್ನು ಕುಮಾರವ್ಯಾಸನ ಈ ಪ್ರಸಂಗದೊಡನೆ ಹೋಲಿಸಿ ವಿಶ್ಲೇಷಿಸಿ. ನಂತರ ದೇವರ ದಾಸಿಮಯ್ಯನ ವಚನಗಳಲ್ಲಿ ಕಂಡುಬರುವ ವ್ಯಕ್ತಿತ್ವದ ಆಧ್ಯಾತ್ಮಿಕ ಸ್ವರೂಪವನ್ನು ವಿವರಿಸಿ. ನಂತರ ಹರಿಹರನ ಕಥನತಂತ್ರದ ವೈಶಿಷ್ಟ್ಯವನ್ನು ನಂಬಿಯಣ್ಣನ ರಗಳೆಯ ಹಿನ್ನೆಲೆಯಲ್ಲಿ ಚರ್ಚಿಸಿ. ಅಕ್ಕಮಹಾದೇವಿಯ ವಚನಗಳಲ್ಲಿ ಕಾಣುವ ರೂಪಕಗಳ ವೈಶಿಷ್ಟ್ಯವನ್ನು ಸೋದರಣವಾಗಿ ವಿವರಿಸಿ. ನಂತರದ ಪ್ರಶ್ನೆ, ವಿಕ್ರಮಾರ್ಜುನ ವಿಜಯದಲ್ಲಿ ಕರ್ಣನ ಭೀಷ್ಮ ದರ್ಶನದ ಪ್ರಸಂಗದ ವೈಶಿಷ್ಟ್ಯತೆಯನ್ನು ವಿವರಿಸಿ. ಮುಂದುವರೆದಂತೆ ನಿರಂಜನವರ ಕೊನೆಯ ಗಿರಾಕಿ. ನಂತರ ರಾಜರತ್ನಂ ಅವರ ರತ್ನನ್ ಪರಪಂಚದ ಕವನ. ನಂತರ ಜನಪದ ಕಥೆಗಳಲ್ಲಿ ಅತಿಮಾನುಷ ಪ್ರಪಂಚ. ನಂತರ ಬೇಂದ್ರೆಯವರ ಹುಬ್ಬಳ್ಳಿಯವ ಕವನ. ನಂತರ ಬುದ್ಧಿವಂತಿಕೆಯ ಒಗಟುಗಳು. ಮುಂದುವರೆದಂತೆ ಕ್ಲಿಪ್ ಜಾಯಿಂಟ್ ಕಥೆಯಲ್ಲಿ ಕಂಡುಬರುವ ನವೀನತೆಯ ಅಂಶಗಳನ್ನು ವಿವರಿಸಿ. ನಂತರ ಕ್ಷಿತಿಜ ಕಥೆಯಲ್ಲಿ ಶಾಂತಿನಾಥ ದೇಸಾಯಿಯವರು ಹೆಣ್ಣಿನ ವ್ಯಕ್ತಿತ್ವದ ವಿವಿಧ ಮುಖಗಳನ್ನು ಚಿತ್ರಿಸಿರುವ ರೀತಿಯನ್ನು ವಿಶ್ಲೇಷಿಸಿ. ನಂತರ ನಾಲ್ಕು ಮೊಳ ಭೂಮಿ ಕಥೆಯಲ್ಲಿ ಕಂಡುಬರುವ ಸಮಸ್ಯೆಯ ಸ್ವರೂಪವನ್ನು ವಿಶ್ಲೇಷಿಸಿ. ನಂತರ ಕನ್ನಡ ಕಾವ್ಯದ ಆಧುನಿಕತೆಯ ಲಕ್ಷಣಗಳು ಗೋವಿಂದ ಪೈ ಹಾಗೂ BM Shri ಅವರ ಕವನಗಳಲ್ಲಿ ಕಾಣುವ ಬಗೆಯನ್ನು ಚರ್ಚಿಸಿ. ಶೂದ್ರ ತಪಸ್ವಿ ನಾಟಕದಲ್ಲಿ ಕಂಡುಬರುವ ಸಾಮಾಜಿಕ ಧಾರ್ಮಿಕ ಅಂಶಗಳ ವಿಮರ್ಶಾತ್ಮಕ ಸ್ವರೂಪವನ್ನು ನಿರೂಪಿಸಿ. ಅತಿಮಾನುಷ ಪತ್ನಿಯರನ್ನು ಕುರಿತು ಕಲ್ಪನಾ ಜನಪದ ಕಥೆಗಳಲ್ಲಿ ಕಾಣುವ ಬಗೆಯನ್ನು ವಿಶ್ಲೇಷಿಸಿ. ನಂತರ ಉತ್ತರ ಕರ್ನಾಟಕದ ಒಗಟುಗಳ ಪ್ರಾದೇಶಿಕ ಸ್ವರೂಪವನ್ನು ಇಮ್ರಾಪುರ ಅವರ ಸಂಪಾದಿಸಿದ ಕೃತಿಯ ಹಿನ್ನೆಲೆಯಲ್ಲಿ ಚರ್ಚಿಸಿ. ನಂತರ ಕನ್ನಡ ಜನಪದ ಕಥೆಗಳ ಸಂಪಾದಕರಾದ ಜಿ.ಶಂ. ಪರಮಶಿವಯ್ಯ ಅವರ ಮಾಡಿಕೊಟ್ಟಿರುವ ವಿಭಾಗೀಕರಣದ ಔಚಿತ್ಯವನ್ನು ಚರ್ಚಿಸಿ. ತುಘಲಕ್ ಪಾತ್ರ ಚಿತ್ರಣದ ಹಿನ್ನೆಲೆಯಲ್ಲಿ ಒಟ್ಟಾರೆ ಮನುಷ್ಯನ ಏಕಾಂಗಿತನವನ್ನು ನಾಟಕಕಾರರು ಚಿತ್ರಿಸಲು ಪ್ರಯತ್ನಿಸಿದ್ದಾರೆಯೇ? ಚರ್ಚಿಸಿ.